ನಮಸ್ಕಾರ, ಸುದ್ದಿ ಸಮಗ್ರಕ್ಕೆ ಸ್ವಾಗತ. ನಾನು ನಿಶ್ಚಿತ. ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಪಾತ್ರ ಇಲ್ಲ, ಜೊತೆಗೆ ಅವರ ಹೆಸರು ಕೂಡ ಡೆತ್ ನೋಟ್ ನಲ್ಲಿ ಉಲ್ಲೇಖ ಆಗಿಲ್ಲ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾಧ್ಯಮದೊಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಗುತ್ತಿಗೆದಾರ ಸಚಿನ್ ಪಂಚಾಳ ಆತ್ಮಹತ್ಯೆ ವಿಚಾರವಾಗಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ರು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಯಾರದ್ದೋ ಹೆಸರು ಬರೆದ ತಕ್ಷಣ ಯಾವ ಆಧಾರವೂ ಇಲ್ಲದೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಪ್ರಕರಣ ಸಿಬಿಐಗೆ ವಹಿಸುವಂತಹ ಪ್ರಶ್ನೆ ಕೂಡ ಇಲ್ಲ. ಕಾನೂನು ಪ್ರಕಾರ ಹೇಗೆ ತನಿಖೆ ನಡೆಸಬೇಕೋ ಹಾಗೆ ತನಿಖೆ ನಡೆಯುತ್ತೆ ಅಂತ ಕೂಡ ಹೇಳಿದ್ರು. ನಮ್ಮ ಮನೆಗೆ ಬಂದವರೆಲ್ಲ ಫೋಟೋಗಳಿದೆ, ಹಾಗಾದ್ರೆ ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ಅವರ ಫೋಟೋ ಬಿಡುಗಡೆ ಮಾಡೋಣವಾ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ರು, ಟಾಂಗನ್ನ ಸಹ ನೀಡಿದ್ರು. ಇನ್ನು ಮುಂದುವರೆದ ಭಾಗವಾಗಿ ಯಾರದ್ದೋ ಎಂಥದ್ದೋ ಕ್ರಿಮಿಗಳ ಫೋಟೋ ಇವೆ ಬೇಕಾ? ನಾವು ಮದ್ವೆಗೆ ಹೋದಾಗ ಜನ ಅಡ್ಡ ಬಂದು ಫೋಟೋವನ್ನ ತೆಗೆದುಕೊಳ್ತಾರೆ, ಎಲ್ಲಾ ಲೀಡರ್ಸ್ ಜೊತೆಗೆ ಫೋಟೋವನ್ನ ತೆಗೆಸ್ಕೊಳ್ತಾರೆ. ಏನಾದ್ರೂ ಅಫಿಷಿಯಲ್ ಆಗಿ ಮಾತನಾಡಿದ್ರೆ, ವ್ಯವಹಾರವನ್ನ ಮಾಡಿದ್ರೆ ಅದನ್ನ ಒಪ್ಕೊಳ್ಳೋಣ, ನಮ್ದು ಕ್ಲೀನ್ ಗವರ್ನಮೆಂಟ್. ಪಾಪ ಅವರಿಗೆ ಏನೂ ಮಾತಾಡೋದಕ್ಕಿಲ್ಲ, ಅದಕ್ಕೆ ಇಂತಹ ವಿಚಾರದಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಿಜೆಪಿಯ ವಿರುದ್ಧ ಲೇವಡಿಯನ್ನು ಸಹ ಮಾಡಿದ್ರು. ಇನ್ನು ಡಿಕೆ ಶಿವಕುಮಾರ್ ಅವರು ಆರೋಪಿ ರಾಜು ಕೂಪನೂರ್ ಜೊತೆ ಇರುವಂತಹ ಫೋಟೋ ಬಿಜೆಪಿ ಬಿಡುಗಡೆ ಮಾಡಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ್ರು. ನೋಡ್ರಿ, ನನ್ ಜೊತೆ ವಿಜಯೇಂದ್ರನೂ ಇದ್ದಾನೆ, ಯಡಿಯೂರಪ್ಪ ಅವರೂ ಇದ್ದಾರೆ, ಬೇಕಾದಷ್ಟು ಜನ ನನ್ ಜೊತೆ ಫೋಟೋ ತೆಗೆಸ್ಕೊಂಡು ಇದ್ದಾರೆ ಅಂತ ಕೂಡ ಹೇಳಿಕೆಯನ್ನ ಕೊಟ್ರು. ಆಡಳಿತಾರೂಢ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ತೀವ್ರ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗಿರುವಂತಹ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣದ ತನಿಖೆ ರಾಜ್ಯ ಸರ್ಕಾರ ಸಿಐಡಿಗೆ ವಹಿಸಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗಿದೆ. ಪ್ರಕರಣದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ ಖರ್ಗೆ ಅವರು ರಾಜೀನಾಮೆಯನ್ನ ಕೊಡುವಂತಹ ಅವಶ್ಯಕತೆ ಇಲ್ಲ, ಅಗತ್ಯತೆಯೂ ಕೂಡ ಇಲ್ಲ. ಪ್ರಕರಣ ಸಿಬಿಐ ತನಿಖೆಗೆ ವಹಿಸುವಂತೆ ಬಿಜೆಪಿ ಒತ್ತಾಯ ಮಾಡ್ತಾ ಇರುವಂತಹದ್ರ ಕುರಿತಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಯಾಕಂದ್ರೆ ಇದೇ ಈಶ್ವರಪ್ಪ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಎಕ್ಸಾಂಪಲ್ ಗಳನ್ನ ಕೊಡ್ತಾ ಇದ್ರು. ಯಾಕಂದ್ರೆ ಏನು ಸಂತೋಷ್ ಎಂಬಾತ ಗುತ್ತಿಗೆದಾರ ಏನಿದೆ ಅವನು ಈಶ್ವರಪ್ಪ ಅವರ ಹೆಸರನ್ನ ಉಲ್ಲೇಖವನ್ನ ಮಾಡೋದ್ರ ಮೂಲಕ ಉಡುಪಿಯ ಖಾಸಗಿ ಹೋಟೆಲ್ ಒಂದರಲ್ಲಿ, ಲಾಡ್ಜ್ ಒಂದರಲ್ಲಿ ಆತ ನೇಣಿಗೆ ಶರಣಾಗಿದ್ದ. ಅವ್ರ ಹೆಸರು ಉಲ್ಲೇಖ ಆಗಿತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡೋದ್ರ ಮೂಲಕ ಅವರನ್ನ ರಾಜೀನಾಮೆ ಕೊಡುವವರೆಗೂ ಕೂಡ ನಾವು ಹೋರಾಟವನ್ನ ಮಾಡಿದ್ವಿ. ಆದ್ರೆ ಇಲ್ಲಿ ಪ್ರಿಯಾಂಕ ಖರ್ಗೆ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿನ್ ಡೆತ್ ನೋಟ್ ಅಲ್ಲಿ ಎಲ್ಲಿಯೂ ಕೂಡ ಪ್ರಿಯಾಂಕ ಖರ್ಗೆ ಅವರ ಹೆಸರು ಉಲ್ಲೇಖ ಆಗಿಲ್ಲ. ತನಿಖೆ ಮುಕ್ತಾಯ ಆಗುವವರೆಗೂ ಕೂಡ ಪ್ರಿಯಾಂಕ ಖರ್ಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತಹ ಅಗತ್ಯತೆ ಕೂಡ ಇಲ್ಲ. ಹಾಗೆಯೇ ಎಲ್ಲಾ ಪ್ರಕರಣಗಳನ್ನ ಸಿಬಿಐಗೆ ವಹಿಸೋದಕ್ಕೂ ಸಹ ಆಗೋದಿಲ್ಲ, ನಮ್ಮ ಸಿಐಡಿ ಸಮರ್ಥವಾಗಿದೆ ಅಂತ ಕೂಡ ಹೇಳಿದ್ರು. ಬಿಜೆಪಿಯವರು ಪ್ರಕರಣದಲ್ಲಿ ಅನವಶ್ಯಕವಾಗಿ ಸಚಿವರ ಹೆಸರನ್ನ ಎಳೆತಂದು ರಾಜೀನಾಮೆಯನ್ನ ಕೊಡುವಂತೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಚಿವರ ವಿರುದ್ಧ ಆರೋಪ ಪ್ರತ್ಯಾರೋಪವನ್ನ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡುವಂತಹ ಪ್ರಯತ್ನ ಇದಾಗಿದೆ. ಪ್ರಕರಣದ ಸತ್ಯಾಸತ್ಯತೆ ಹೊರ ಬರುತ್ತೆ ಅಂತ ಹೇಳಿ ಈ ಹಿತದೃಷ್ಟಿಯಿಂದ ಮುಖ್ಯಮಂತ್ರಿ ಅವರೊಂದಿಗೂ ಕೂಡ ಚರ್ಚೆಯನ್ನ ಮಾಡಿದೀವಿ, ತನಿಖೆಯನ್ನ ಸಿಐಡಿಗೆ ವಹಿಸಲಾಗಿದೆ ಅಂತ ಹೇಳಿದ್ರು. ಬಿಜೆಪಿ ಹೇಳಿದ್ದನ್ನೆಲ್ಲ ನಾವು ಕೇಳೋದಕ್ಕೆ ಡೆತ್ ನೋಟ್ ನಲ್ಲಿ ಎಲ್ಲೂ ಕೂಡ ಪ್ರಿಯಾಂಕ ಖರ್ಗೆ ಅವರ ಹೆಸರು ಉಲ್ಲೇಖವಾಗಿಲ್ಲ. ತನಿಖೆ ಮುಕ್ತಾಯ ಆಗುವವರೆಗೂ ಕೂಡ ಪ್ರಿಯಾಂಕ ಖರ್ಗೆ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತಹ ಅಗತ್ಯತೆ ಇಲ್ಲ. ಜೊತೆಗೆ ಹಾಗೆಯೇ ಎಲ್ಲಾ ಪ್ರಕರಣಗಳನ್ನ ಸಿಬಿಐಗೆ ವಹಿಸೋದಕ್ಕೂ ಆಗೋದಿಲ್ಲ, ನಮ್ಮ ಸಿಐಡಿ ಸಮರ್ಥವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದೆ, ಬಿಜೆಪಿಯವರು ಆರೋಪವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣದಲ್ಲಿ ಬಿಜೆಪಿಯ ನಾಯಕರು ಅನಗತ್ಯವಾಗಿ ನನ್ನ ಹೆಸರನ್ನ ಎಳೆದು ತಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರು ಎಷ್ಟೇ ಚೀರಾಡ್ಲಿ, ಹರ್ಚಾಡ್ಲಿ, ಕೂಗಾಡ್ಲಿ, ಬಟ್ಟೆಯನ್ನ ಹರಿದುಕೊಳ್ಳಿ, ನಾನು ರಾಜೀನಾಮೆಯನ್ನ ನೀಡುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಪ್ರಿಯಾಂಕ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮದೊಟ್ಟಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಮಾತನಾಡಿದ್ರು. ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕಲಬುರಗಿಯ ತಮ್ಮ ಮನೆಗೆ ಜನವರಿ 4ರಂದು ಮುತ್ತಿಗೆಯನ್ನ ಹಾಕೋದಾದ್ರೆ ಮೊದಲೇ ಎಷ್ಟು ಜನ ಬರ್ತಾರೆ ಅಂತ ಅವರೆಲ್ಲರೂ ಕೂಡ ಹೇಳಿ, ಅವರೆಲ್ರಿಗೂ ಕಾಫಿ ಟೀ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ ಅಂತ ವ್ಯಂಗ್ಯವನ್ನ ಕೂಡ ಮಾಡಿದ್ರು. ಬಿಜೆಪಿಯವರು ಪ್ರಕರಣದ ಪ್ರಮುಖ ಆರೋಪಿ ತಮ್ಮ ಜೊತೆಗಿರುವಂತಹ ಫೋಟೋವನ್ನ ಬಿಡುಗಡೆ ಮಾಡಿದಾರಲ್ಲ ಎಂಬಂತಹ ಪ್ರಶ್ನೆಗೆ ನಾನು ಮೊದಲಿನಿಂದಲೂ ಕೂಡ ಅವರು ನಮ್ಮ ಕಾರ್ಪೊರೇಟರ್ಸ್ ಹೋದಂತಹವರು ಅಂತ ಹೇಳಿ ಹೇಳ್ತಾ ಬಂದಿದ್ದೀನಿ. ಹಾಗಾಗಿ ಫೋಟೋ ಇರಬಹುದು. ಡ್ರಗ್ ಕೇಸ್ನಲ್ಲಿ ನಟಿಯೊಬ್ಬಳ ಹೆಸರು ಕೇಳ್ಬಂತಲ್ವಾ, ಆಕೆಯ ಫೋಟೋ ಯಾರ ಜೊತೆ ಇತ್ತು? ಹಾಗಿದ್ರೆ ಫೋಟೋ ಇದ್ದ ಮಾತ್ರಕ್ಕೆ ಏನಾಯ್ತು ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಸತ್ಯಾಸತ್ಯತೆ, ಸತ್ಯಾಂಶವನ್ನ ತಿಳಿಯೋದಕ್ಕೆ ಸಿಐಡಿ ತನಿಖೆಗೆ ವಹಿಸುವಂತೆ ಡಿಸೆಂಬರ್ 27ರಂದೇ ಸಿಎಂ ಮತ್ತೆ ಗೃಹ ಇಲಾಖೆ ಗೃಹ ಸಚಿವರಿಗೆ ಪತ್ರವನ್ನ ಕೂಡ ಬರೆದಿದ್ದೇನೆ. ಭಾನುವಾರ ಇಬ್ಬರನ್ನು ಕೂಡ ಭೇಟಿಯಾಗಿ ನನ್ನ ಬಳಿ ಇರುವಂತಹ ಮಾಹಿತಿಯನ್ನ ನೀಡಿದ್ದೀನಿ ಅಂತ ತಿಳಿಸಿದ್ರು. ಬಿಜೆಪಿಯವರು ಸಿಬಿಐ ಮೇಲೆ ಪ್ರೀತಿ ಜಾಸ್ತಿ ಬಿಜೆಪಿ ಅವ್ರಿಗೆ, ಅದಕ್ಕೆ ಈಗ ಸಿಬಿಐ ತನಿಖೆ ಕೈಗೊಳ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಬಿಜೆಪಿಯವರು ನಗೆಪಾಟಲಿಗೆ ಈಡಾಗ್ತಾ ಇದ್ದಾರೆ. ಒಂದಾದ್ರೂ ತಲೆದಂಡ ಆಗಬಹುದು ಅಂತ ಹೇಳಿ ಅವರು ಹಗಲ್ಗನ್ಸನ್ನ ಕಾಣ್ತಾ ಇದ್ದಾರೆ. ಆದ್ರೆ ಅದು ಸಾಧ್ಯವೇ ಇಲ್ಲ. ನನಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನು ರಾಜೀನಾಮೆ ನೀಡುವಂತಹ ಪ್ರಶ್ನೆಯೇ ಇಲ್ಲ. ಬಿಜೆಪಿಯವರು ತಮ್ಮದೇ ಪಕ್ಷದ ಶಾಸಕ ಮುನಿರತ್ನ ಪ್ರಕರಣ ಆಗಿರ್ಬೋದು ಅಥವಾ ಮಾಜಿ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧದ ಪೋಕ್ಸೋ ಪ್ರಕರಣಗಳ ಬಗ್ಗೆ ಮಾತನಾಡಲಿ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಕಿಡಿಕಾರಿದ್ರು. ವಯನಾಡ್ನ ಮುಂಡಕೈ ಚುರಲ್ಮಾಲ ಪ್ರದೇಶದಲ್ಲಿ ಜುಲೈ 30ರಂದು ಸಂಭವಿಸಿದಂತಹ ಭೂಕುಸಿತವನ್ನ ತೀವ್ರ ಸ್ವರೂಪದ ವಿಪತ್ತು ಅಂತ ಹೇಳಿ ಪರಿಗಣಿಸಲಾಗ್ತಾ ಇದೆ ಅಂತ ಕೇಂದ್ರ ಸರ್ಕಾರ ಕೇರಳಕ್ಕೆ ತಿಳಿಸಿದೆ. ರಾಜ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಟಿಂಕು ಬಿಸ್ವಾಲ್ ಅವರಿಗೆ ಬರೆದಂತಹ ಪತ್ರದಲ್ಲಿ ಭೂಕುಸಿತದಿಂದ ಉಂಟಾದಂತಹ ಹಾನಿಯನ್ನ ಪರಿಶೀಲನೆ ಮಾಡುವಂತಹ ಅಂತರ ಸಚಿವಾಲಯದ ಕೇಂದ್ರ ತಂಡವು ವಯನಾಡ್ ಭೂಕುಸಿತವನ್ನ ತೀವ್ರ ಸ್ವರೂಪದ ವಿಪತ್ತು ಅಂತ ಹೇಳಿ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ ಅಂತ ಕೂಡ ಈಗಾಗಲೇ ಕೇಂದ್ರ ತಿಳಿಸಿದೆ. ಒಮ್ಮೆ ಕೇಂದ್ರವು ವಿಪತ್ತನ್ನ ತೀವ್ರ ಸ್ವರೂಪದ ವಿಪತ್ತು ಅಂತ ವರ್ಗೀಕರಿಸಿದ ನಂತರ ಪರಿಹಾರ ಮತ್ತು ಪುನರ್ವಸತಿ ಕ್ರಮಗಳಿಗಾಗಿ ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ನಿಧಿಯಿಂದ ಹಣವನ್ನ ಮಂಜೂರು ಮಾಡಬಹುದು ಅಂತ ಹೇಳಿ ಸರ್ಕಾರಿ ಮೂಲಗಳು ಸಹ ತಿಳಿಸಿದೆ. ಸಂಸದರು ಸಂಸದರ ನಿಧಿಯಿಂದ 1 ಕೋಟಿ ರೂಪಾಯಿವರೆಗಿನ ಕಾಮಗಾರಿಗಳನ್ನ ಶಿಫಾರಸು ಮಾಡುವಂತಹ ಸಾಧ್ಯವಾಗುತ್ತೆ. ಸುಮಾರು 500 ಜನರನ್ನ ಬಲಿ ತೆಗೆದುಕೊಂಡಂತಹ 2018ರ ಕೇರಳದ ಪ್ರವಾಹವನ್ನ ತೀವ್ರ ಸ್ವರೂಪದ ವಿಪತ್ತು ಅಂತ ಹೇಳಿ ಘೋಷಣೆ ಮಾಡಲಾಗಿತ್ತು. ಏತನ್ಮಧ್ಯೆ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಭೂಕುಸಿತ ಪೀಡಿತ ಜನರ ಪುನರ್ವಸತಿಗಾಗಿ ಕೇಂದ್ರದ ಸಹಾಯವನ್ನ ವಿಳಂಬ ಮಾಡ್ತಾ ಇರುವ ಕೇಂದ್ರದ ವಿರುದ್ಧ ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ.
ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
2019ರಲ್ಲಿ ಕೊರೋನಾ ಆಗಮನದ ನಂತರ ಪ್ರತಿ ವರ್ಷ ಕೆಲವು ಹೊಸ ವೈರಸ್ ಚರ್ಚೆಗೆ ಬರ್ತಾನೆ ಇದೆ. ಇದರಿಂದ ಜನರು ನಿತ್ಯ ಆತಂಕದಲ್ಲಿದ್ದಾರೆ. ಕೊರೋನಾ ಸಾರ್ವತ್ರಿಕದ ಸಮಯದಲ್ಲಿ ಇಡೀ ಜಗತ್ತು ಕಂಡಂತಹ ವಿನಾಶವು ಜನರನ್ನ ಹೆಚ್ಚಾಗಿ ಜಾಗೃತ ಕೂಡ ಗೊಳಿಸಿದೆ. 2025ರಲ್ಲಿ ಹೊಸ ವೈರಸ್ ಜಗತ್ತಿನಲ್ಲಿ ದೊಡ್ಡ ವಿನಾಶವನ್ನ ಉಂಟು ಮಾಡಬಹುದು ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆ ವೈರಸ್ ಹಕ್ಕಿ ಜ್ವರ ಅಥವಾ H5N1 virus. ಇದು 2025ರಲ್ಲಿ ಅತ್ಯಂತ ಅಪಾಯಕಾರಿ ಆಗಬಹುದು ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸಾಮಾನ್ಯವಾಗಿ ಇದು ಪಕ್ಷಿಗಳಲ್ಲಿ ಕಂಡು ಬರುತ್ತೆ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇದು ಹಸುಗಳು ಮತ್ತೆ ಕುದುರೆಗಳಂತಹ ಇತರ ಪ್ರಾಣಿಗಳಿಗೆ ಹರಡೋದಕ್ಕೆ ಪ್ರಾರಂಭ ಆಗಿದೆ. ಈ ವೈರಸ್ ಮನುಷ್ಯರಿಗೆ ಸುಲಭವಾಗಿ ಸೋಂಕು ತಗುಲೋದಿಲ್ಲ, ಆದ್ರೆ ಈ ಪರಿಸ್ಥಿತಿ ಬದಲಾಗಬಹುದು ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಇದರರ್ಥ ಈ ವೈರಸ್ ಮನುಷ್ಯರಿಗೂ ಕೂಡ ಹರಡುವಂತಹ ಅಪಾಯವನ್ನ ಉಂಟು ಮಾಡುತ್ತೆ. ಮಲೇರಿಯಾ ಆಗಿರ್ಬೋದು, TB ಮತ್ತು HIV ಅಂತಹ ಕಾಯಿಲೆಗಳಿಂದ ಪ್ರತಿ ವರ್ಷ ಸುಮಾರು 20 ಲಕ್ಷ ಜನರು ಸಾಯ್ತಾರೆ. ಈ ರೋಗಗಳು ಅನೇಕ ಜನರನ್ನ ಕೊಲ್ತಾ ಇದ್ದಾವೆ. ಆದ್ರೂ ತಜ್ಞರು 2025ರ ವೇಳೆಗೆ ಮತ್ತೊಂದು ಆರೋಗ್ಯ ಬೆದರಿಕೆಯ ಸಾಧ್ಯತೆಯ ಬಗ್ಗೆಯೂ ಕೂಡ ಕಾಳಜಿಯನ್ನ ವಹಿಸ್ತಾರೆ. ಇನ್ಫ್ಲೂಯೆನ್ಸ್ ವೈರಸ್ಗಳು ವೇಗವಾಗಿ ರೂಪಾಂತರಗೊಳ್ಳಬಹುದು. ಇದು ಭವಿಷ್ಯದಲ್ಲಿ ದೊಡ್ಡ ಹಾನಿಯನ್ನ ಉಂಟು ಮಾಡಬಹುದು. ಅದರಲ್ಲೂ ನಿರ್ದಿಷ್ಟವಾಗಿ ಹೇಳೋದಾದ್ರೆ H5N1 virus ಸೋಂಕು 2025ರ ವೇಳೆಗೆ ಪ್ರಮುಖ ಸಾರ್ವಜನಿಕ ಆರೋಗ್ಯ ಬಿಕ್ಕಟ್ಟಾಗಬಹುದು. ಜಗತ್ತಿನಲ್ಲಿ ಅತಿ ಹೆಚ್ಚು ಏನು ಸೇವಿಸುವಂತಹ ಮಾಂಸಗಳಲ್ಲಿ ಚಿಕನ್ ಕೂಡ ಒಂದಾಗಿದೆ. ಈ ವೈರಸ್ ಕೋಳಿ ಮತ್ತು ಪಕ್ಷಿಗಳಲ್ಲಿ ಹರಡುತ್ತೆ. ಇತ್ತೀಚೆಗೆ ಇದು ಹಲವಾರು US ರಾಜ್ಯಗಳಲ್ಲಿ, ಜಾನುವಾರುಗಳಲ್ಲಿ ಮತ್ತೆ ಮಂಗೋಲಿಯಾದಲ್ಲಿ ಕುದುರೆಗಳಲ್ಲಿ ಸಹ ಕಂಡು ಬಂದಿದೆ. ಆದ್ದರಿಂದ ಈ ವೈರಸ್ ಮನುಷ್ಯರಲ್ಲಿಯೂ ಸಹ ಹರಡಬಹುದು. ಸೋಂಕಿತ ಪ್ರಾಣಿಗಳ ಸಂಪರ್ಕಕ್ಕೆ ಬಂದ್ರೆ ಅಥವಾ ಅವುಗಳ ಮಾಂಸ ಮತ್ತು ಹಾಲನ್ನು ಸೇವಿಸೋದ್ರಿಂದ ಇದು ಹರಡುತ್ತೆ. ಇನ್ಫ್ಲೂಯೆನ್ಸ್ ವೈರಸ್ಗಳು ಜೀವಕೋಶಗಳಿಗೆ ಪ್ರವೇಶವನ್ನ ಮಾಡೋದಕ್ಕೆ ಸಿಯಾಲಿಕ್ ಗ್ರಾಹಕಗಳಿಗೆ ಬಂಧಿಸುತ್ತೆ. ಮಾನವ ಹೊಂದಾಣಿಕೆಯ ಇನ್ಫ್ಲೂಯೆನ್ಸ್ ವೈರಸ್ಗಳು ಮಾನವ ಸಿಲಿಯಾಕ್ ಗ್ರಾಹಕಗಳಿಗೆ ಪರಿಣಾಮಕಾರಿಯಾಗಿ ಬಂಧಿಸುತ್ತವೆ. ಅದರಲ್ಲೂ H5N1 virus ಪ್ರಾಥಮಿಕವಾಗಿ ಏವಿಯನ್ ಗ್ರಾಹಕಗಳಿಗೆ ಬಂಧನಕ್ಕೆ ಒಳಪಡಿಸುತ್ತೆ. ಇದು ಮಾನವರಿಗೆ ಅದರ ಪ್ರಮಾಣ ಏನಿದೆ ಪ್ರಸರಣ ಸೀಮಿತಗೊಳಿಸುತ್ತೆ. ಅದ್ಯಾಗೋ ಒಂದು ಸಣ್ಣ ಅನುವಂಶಿಕ ರೂಪಾಂತರವೂ ಕೂಡ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುವಂತಹ ಸಾಮರ್ಥ್ಯವನ್ನ ಹೆಚ್ಚು ಮಾಡುತ್ತೆ. ಇದು ಜಾಗತಿಕ ಸಾಂಕ್ರಾಮಿಕವಾಗಿ ಕೂಡ ಪರಿಣಮಿಸುತ್ತೆ. ಅದರಿಂದ ಈ ರೋಗವನ್ನ ಪ್ರಾರಂಭದಲ್ಲಿಯೇ ತಡೆಯುವಂತಹ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕಾಗಿದೆ. ನಾಲಿಗೆಯನ್ನು ಹರಿಬಿಡುವಂತಹ ನಾಯಕರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ದಲಿತ ಮುಖಂಡನ ಪ್ರಚೋದಿತ ಹೇಳಿಕೆಗೆ ಅರವಿಂದ ಬೆಲ್ಲದವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಮಿತ್ ಶಾ ನಾಲಿಗೆ ಕತ್ತರಿಸಿದವರಿಗೆ ಬಹುಮಾನ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದಂತಹ ಅವರು ಈ ರೀತಿ ಮಾತನಾಡಿದವರ ಮೇಲೆ ಕ್ರಮ ಆಗಬೇಕು, ಆದ್ರೆ ಈಗಿನ ಸರ್ಕಾರ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಅನ್ಸುತ್ತೆ. ಸಮಾಜ ವಿರೋಧಿ, ದೇಶ ವಿರೋಧಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದಂತಹ ನಾಸಿರ್ ಹುಸೇನ್ ವಿಚಾರಣೆ ಆಗಿಲ್ಲ, ಹೀಗಾಗಿ ಕಾಂಗ್ರೆಸ್ನಿಂದ ಕ್ರಮದ ಅಪೇಕ್ಷೆಯನ್ನ ಮಾಡಲಾಗೋದಿಲ್ಲ ಅಂತ ಕೂಡ ಹೇಳಿದ್ರು. ಅದರ ಜೊತೆಗೆ ಇಂತಹವರ ಮೇಲೆ ಕ್ರಮ ಆಗ್ಬೇಕು, ಇವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ, ಕಾಂಗ್ರೆಸ್ ಬದಲಿಗೆ ದಲಿತ ಸಂಘಟನೆಗಳ ಹೆಸರು ಹೇಳ್ತಾರೆ ಅಂತ ಹೇಳಿ ಕೂಡ ಹೇಳಿದ್ರು. ಕಾಂಗ್ರೆಸ್ ಜೊತೆಗೆ ಇರುವಂತಹ ದಲಿತ ನಾಯಕರು ಹೀಗೆ ಮಾತನಾಡ್ತಾರೆ, ದಲಿತರಿಗೆ ಹೆಚ್ಚು ನ್ಯಾಯ ಸಿಕ್ಕಿದ್ದು ಬಿಜೆಪಿಯ ಅವಧಿಯಲ್ಲಿ ಇದು ಉಳಿದಿಲ್ಲ, ದಲಿತರಿಗೂ ಗೊತ್ತಿದೆ ಅಂತ ಹೇಳಿದ್ರು.
ಕಾಂಗ್ರೆಸ್ಸಿನ ಕಾರ್ಯಕರ್ತರವರು ಸುಮ್ಮ ಕಾಂಗ್ರೆಸ್ಸನ್ನ ಹೆಸರು ಹೇಳೋ ಬದಲಿ ದಲಿತ ಸಂಘಟನೆಗಳ ಹೆಸರು ಹೇಳ್ತಾರೆ. ಇವತ್ತೆಲ್ಲ ದಲಿತರಿಗೆ ಅದು ಕಾಂಗ್ರೆಸ್ ಜೊತೆ ಅಸೋಸಿಯೇಟ್ ಇದ್ದಂಥ ಹಳೆಯ ಕೆಲವು ಕಾಂಗ್ರೆಸ್ ನಾಯಕರಿಗೆ ಬಿಟ್ರೆ, ದಲಿತರು ಇರುವಂಥ ಕಾಂಗ್ರೆಸ್ ನಾಯಕರಿಗೆ ಬಿಟ್ರೆ ಉಳಿದವ್ರು ಎಲ್ಲರಿಗೂ ಗೊತ್ತೈತಿ ದಲಿತರಿಗೆ ಅತ್ಯಂತ ಹೆಚ್ಚು ನ್ಯಾಯ ಸಿಕ್ಕಿದ್ದು ಭಾರತೀಯ ಜನತಾ ಪಕ್ಷದಿಂದ. 50 ವರ್ಷ ಆದಮೇಲೆ ಅದನ್ನು ರಿಸರ್ವೇಷನ್ ಕಂಟಿನ್ಯೂಷನ್ ಆಗ್ಬೇಕಂತ ಬಂದಿದ್ದು ಶ್ರೀ ವಾಜಪೇಯಿ ಅವರ ಕಾಲದಲ್ಲಿ ಮತ್ತು ನರೇಂದ್ರ ಮೋದಿಯವರ ಕಾಲದಲ್ಲಿ. ಅದನ್ನು ಎರಡೂ ಟೈಮ್ದಲ್ಲಿ ರಿಸರ್ವೇಷನ್ ಕಂಟಿನ್ಯೂ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಇಂಟರ್ನಲ್ ರಿಸರ್ವೇಷನ್ ಇವತ್ತೇನು ಇಡೀ ದೇಶಾದ್ಯಂತ ಆಗಬೇಕಂತ ಅದಕ್ಕೆ ಹೊಸ ಚಿಂತನೆ ರೂಪ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಶ್ರೀ ಭೀಮರಾವ್ ಅಂಬೇಡ್ಕರ್ ಅವರ 5 ಪಂಚಕ್ಷೇತ್ರ ಏನದಾವು ಆ ಪಂಚಕ್ಷೇತ್ರನ ಪುನರುಜ್ಜೀವನ ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಈ ರೀತಿ ಎಲ್ಲ ಕೆಲಸ ದಲಿತರ ಸಂಬಂಧ ಒಳ್ಳೇದೇನ್ರ ಕೆಲಸ ಇವತ್ತು ದೇಶದಲ್ಲಿ ಮಾಡಿದ್ರೆ ಅದು ಭಾರತೀಯ ಜನತಾ ಪಕ್ಷ ಮಾಡಿದ್ದೈತಿ. ಇವರೆಲ್ಲ ಈ ರೀತಿ ಮಾತಾಡಿದವ್ರ ಮೇಲೆ ಆ್ಯಕ್ಷನ್ ತಗೋಬೇಕಾಕೈತಿ. ಯಾಕಂದರೆ ಈ ರೀತಿ ನಾಲಿಗೆ ಹರಿದು ಬಿಡುವಂಥ ನಾಯಕರಂತ ಹೇಳ್ಕೊಳ್ಳೋಂಥವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕಾಗ್ತೈತಿ. ಸರ್ಕಾರ ಅದನ್ನು ತಗೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೇನೆ. ಆದ್ರೆ ನನಗೆ ಅನ್ಸಿದ ಮಟ್ಟಿಗೆ ಈಗಿನ ಸರ್ಕಾರ ಅವ್ರು ಯಾವುದೇ ರೀತಿ ದೇಶ ವಿರೋಧಿ, ಸಮಾಜ ವಿರೋಧಿ ಕೆಲಸ ಮಾಡೋರ ಮೇಲೆ ಆ್ಯಕ್ಷನ್ ತಗೊಳ್ಳೋರಲ್ಲ. ಯಾಕಂದ್ರೆ ವಿಧಾನಸೌಧದಲ್ಲಿ ದೇಶ ವಿರೋಧಿ ಕೃತ್ಯ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದವ್ರ ಮೇಲೆ ಇನ್ನೂ ತನಕನೂ ಅದು ಎನ್ಕ್ವೈರಿ ಮಾಡಿಲ್ಲ ಆ ನಾಸಿರ್ ಹುಸೇನ್ ಮೇಲೆ. ಹಾಗಾಗಿ ಇವ್ರ ಕಡೆಯಿಂದ ಏನು ನಾವು ಹೆಚ್ಚು ಅಪೇಕ್ಷೆ ಪಡೋದಿಲ್ಲ, ಆದರೆ ಇಂಥವ್ರ ಮೇಲೆ ಆ್ಯಕ್ಷನ್ ಆಗಬೇಕು.
ಗುತ್ತಿಗೆದಾರ ಸಚಿನ್ ಸಹೋದರಿಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿನ್ ಸಹೋದರಿಯರು ಪೊಲೀಸ್ ಠಾಣೆಗೆ ನನ್ನ ತಮ್ಮ ಕಾಣೆಯಾಗಿದ್ದಾನೆ, ಅವನನ್ನ ಉಳಿಸಿ ಹುಡುಕಿ ಕೊಡಿ ಅಂತ ಕೇಳ್ಕೊಂಡ್ರು ಕೂಡ ಪೊಲೀಸ್ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳಿ ಬಿವೈ ವಿಜಯೇಂದ್ರ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮನುಷ್ಯತ್ವ ಇದ್ದಂಥವ್ರು ಈ ರೀತಿ ಮಾಡ್ತಾ ಇರ್ಲಿಲ್ಲ. ಸಚಿನ್ ಮನೆಗೆ ಬಂದು ಧಮಕಿಯನ್ನ ಹಾಕಿದ್ದಾರೆ. ತನ್ನ ಸಹೋದರಿಯರ ಮಾನಕ್ಕಾಗಿ, ಸಹೋದರಿಯರು ಮಾನಕ್ಕಾಗಿ ಹೆದರಿ ಸಚಿನ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಇನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಈ ತನಿಖೆಯನ್ನ ಚೆನ್ನಾಗಿ ಮಾಡಿ ಸಿಬಿಐ ತನಿಖೆ ಮಾಡುವಂತೆ ಕುಟುಂಬದ ಸದಸ್ಯರು ಕೂಡ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗ್ನಿಂದ ಇಂತಹ ಪ್ರಕರಣಗಳು ನಡೀತಾನೆ ಇದೆ. ಎಲ್ಲಾ ಪ್ರಕರಣಗಳನ್ನ ಮುಚ್ಚಹಾಕುವಂತಹ ಹುನ್ನಾರ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಗಳಾಗಿದೆ. ವಿಜಯೇಂದ್ರ ಸಚಿನ್ ಕುಟುಂಬಸ್ಥರು ಪೊಲೀಸ್ ಠಾಣೆಗೆ ಹೋದಂತಹ ಸಂದರ್ಭದಲ್ಲಿ ಅವರು ಸ್ಪಂದನೆ ಕೊಟ್ಟಿದ್ದಿದ್ರೆ ಸಚಿನ್ ಬದುಕ್ತಾ ಇದ್ದ. ಸಚಿನ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆಯನ್ನ ಕೊಡಬೇಕು. ಸಚಿನ್ ಇದು ಆತ್ಮಹತ್ಯೆ ಅಲ್ಲ, ಅದು ಸರ್ಕಾರ ವ್ಯವಸ್ಥಿತವಾಗಿ ಮಾಡಿದಂತಹ ಕೊಲೆಯಾಗಿದೆ. ಪ್ರಿಯಾಂಕ್ ಖರ್ಗೆಯನ್ನ ಕೂಡಲೇ ಸಿಎಂ ಸಂಪುಟದಿಂದ ವಜಾ ಮಾಡಬೇಕು. ಸಚಿನ್ ಕೊಲೆ ಸಿಬಿಐ ತನಿಖೆ ಮಾತ್ರ ಆಗಬೇಕು, ಯಾವುದೇ ತನಿಖೆಗೆ ನಾವು ಒಪ್ಪೋದಿಲ್ಲ ಅಂತ ಕೂಡ ಹೇಳಿದ್ರು.
ಸಚಿವರಲ್ಲಿ ಹಾಗೆ ಪ್ರಿಯಾಂಕಾ ಖರ್ಗೆನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಗ್ರಹ ಮಾಡ್ತಾ ಇದ್ದೇನೆ, ಹುಚ್ಚುತನ ಮಾಡಕ್ ಹೋಗ್ಬೇಡಿ ಪ್ರಕರಣದಲ್ಲಿ, ಹುಚ್ಚುತನ ಮಾಡಕ್ ಹೋಗ್ಬೇಡಿ. ತತ್ಕ್ಷಣ ಪ್ರಿಯಾಂಕಾ ಖರ್ಗೆ ಅವರು ರಾಜೀನಾಮೆ ತೆಗೆದುಕೊಳ್ಳಿ, ಇಲ್ಲ ಕಿತ್ತು ಬಿಸಾಡಿ ಅವ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಡಿ. ತತ್ಕ್ಷಣ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಬೇಕು. ಕಾರಣ ಏನು? ಸುಪಾರಿ ಕಿಲ್ಲರ್ನ ಇದ್ರಲ್ಲಿ ಬಳಸ್ಕೊಂಡಿದ್ದಾರೆ, ಬೆದರಿಕೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸೊಲ್ಲಾಪುರ ಪಕ್ಕದ ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಕೆಲವ್ರನ್ನ ಹೈಯರ್ ಮಾಡಿ, ಕೊಲೆಗಡಕರನ್ನ ಅಲ್ಲಿ ಹೈಯರ್ ಮಾಡಿ ಅವ್ರನ್ನು ಕೂಡ ಅವರಿಂದನೂ ಕೂಡ ಒತ್ತಡ ಹಾಕಿದ್ದಾರೆ ಇವ್ರ ಮೇಲೆ. ಹಾಗಾಗಿ ಸಂಪೂರ್ಣವಾಗಿ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗ್ಬೇಕು, ಆ ಬಡ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಸಿಬಿಐ ತನಿಖೆನೇ ಆಗ್ಬೇಕು, ಇನ್ ಯಾವುದೇ ತನಿಖೆ ಸಾಧ್ಯ ಇಲ್ಲ, ಯಾವುದೇ ತನಿಖೆ ಸಾಧ್ಯ ಇಲ್ಲ. ಎರಡನೇದು, ಆ ಕುಟುಂಬ ಪಾಪ ಧೈರ್ಯವನ್ನ ಕಳ್ಕೊಳ್ತಾ ಇದ್ದಾರೆ, ಧೈರ್ಯವನ್ನ ಕಳ್ಕೊಳ್ತಾ. ನನಗೆ ಗೊತ್ತಿದೆ, ರಾತ್ರಿ ನೀವು ಇಲ್ಲಿ ದಯವಿಟ್ಟು ಮಾಧ್ಯಮದವ್ರನ್ನ ವಿನಂತಿ ಮಾಡ್ತೇನೆ, 24 ಗಂಟೆ ತಾವಿರಿ ದಯವಿಟ್ಟು. ನಮ್ ಕಾರ್ಯಕರ್ತರಿಗೂ ಹೇಳ್ತಾನೆ, ಇಲ್ಲ ರಾತ್ರಿ 2 ಗಂಟೆ ಬಂದು ಕದ ತಟ್ತಾರೆ ಪ್ರಿಯಾಂಕಾ ಖರ್ಗೆ ಅವ್ರು, ನನಗೆ ಗೊತ್ತಿದೆ. ಗುಲ್ಬರ್ಗನಲ್ಲಿ ಬೇರೆ ಬೇರೆ ಪ್ರಕರಣಗಳು ನಡೆದಾಗ ರಾತ್ರಿ 2 ಗಂಟೆಗೆ 3 ಗಂಟೆಗೆ ಹೋಗಿ ಬಾಗಿಲು ತಟ್ಟಿ ಎಬ್ಸಿ ಅವ್ರಿಗೆ ಬೇರೆ ರೀತಿ ಆಮಿಷನ ಒಡ್ಡಿ, ಇಲ್ಲಾಂದ್ರೆ ಬೆದರುಸಾದ್ರೂ ಕೂಡ ಅವ್ರಿಗೆ ಯಾವ್ದೇ ಕೇಸನ್ನು ರಿಜಿಸ್ಟರ್ ಮಾಡೋ ರೀತಿಯಲ್ಲಿ ಒತ್ತಡ ಹಾಕಿರ್ತಕ್ಕಂಥ ಅನೇಕ ಪ್ರಕರಣಗಳಿದ್ದಾವೆ, ಯಾವ ಕೂಡ ಹೊರಗೆ ಬಂದಿಲ್ಲ. ಹಾಗಾಗಿ ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮ ಗೊಡ್ಡು ಬೆದರಿಕೆ ನಾವ್ ಯಾರು ಕೂಡ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆ ಕುಟುಂಬದ ಪರವಾಗಿ, ಬಡ ಕುಟುಂಬದ ಪರವಾಗಿ, ಆ ಹೆಣ್ಮಕ್ಳ ಪರವಾಗಿ, ಆ ಸಚಿನ್ಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಆ ಕುಟುಂಬದ ಪರವಾಗಿದೆ. ನಾವು ರಾಜಕಾರಣ ಮಾಡೋದಿಲ್ಲ.
ಸಚಿನ್ ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ಡೆತ್ ನೋಟ್ ಅನ್ನ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದ ಅಂತ ಹೇಳಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೀದರ್ನ ಕಟ್ಟಿನ ತುಂಗಾವ್ ಗ್ರಾಮದಲ್ಲಿ ಮಾತಾಡಿದಂತಹ ಅವರು, ನಮ್ಮ ತಮ್ಮನ್ನ ಕಾಪಾಡಿ ಅಂತ ಹೇಳಿ ಸಹೋದರಿಯರು ಪೊಲೀಸ್ ಠಾಣೆಗೆ ಹೋಗಿದ್ರು. ಆದ್ರೆ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಪ್ರಿಯಾಂಕ್ ಖರ್ಗೆ ಈ ಕೇಸ್ನಲ್ಲಿ ಇದ್ದಾರೆ ಅಂತ ಹೇಳಿ ಪೊಲೀಸರು ಕಂಪ್ಲೇಂಟ್ ಅನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರು. ಸಚಿನ್ ಆತ್ಮಹತ್ಯೆ ಕೇಸ್ನಲ್ಲಿ ಬೆನ್ನೆಲುಬಾಗಿ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಇನ್ ಮುಂದೆ ಅವರ ಹೆಸರು ಪ್ರಿಯಾಂಕ್ ಖರ್ಗೆ ಅಲ್ಲ, ಅವರು ಸುಪಾರಿ ಖರ್ಗೆ ಅಂತ ಹೇಳಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಕ್ರಿಮಿನಲ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದಿಲ್ಲ. ಅಲ್ಲಿಂದ ಆದ್ಮೇಲೆ FIR ಆದ್ಮೇಲೆ ಅವ್ರು ಕೈ ತೊಳ್ಕೊಳ್ತಾರೆ, ಪೊಲೀಸ್ಗೆ ಬರ್ತದೆ. ಈ ಪೊಲೀಸ್ ಇಷ್ಟೆಲ್ಲ ಮಾಡಿರೋರು ಖಂಡಿತವಾಗಿಯೂ ಅದನ್ನು ಮುಚ್ಚಾಕ್ತಾರೆ.
ಯಾವ್ಯಾವ ಹೆಸರುಗಳು SC ST corporation ನಲ್ಲಿ ವಾಲ್ಮೀಕಿ ನಿಗಮದಿಂದ ಬಂದಾಗ ಚಂದ್ರಶೇಖರ್ ಅನ್ನೋರು ಯಾರ್ಯಾರ ಹೆಸರು ಬರ್ದಿದ್ರು, ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರ ಹೆಸರೇ ಇರಲಿಲ್ಲ. ಅಂದ್ಮೇಲೆ ನೀವು ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಇರೋದು. ಅಧ್ಯಕ್ಷರು ಬಹಳ ಚೆನ್ನಾಗಿ ಹೇಳಿದ್ರು, ಪೊಲೀಸ್ ಸ್ಟೇಷನ್ಗಳೆಲ್ಲವೂ ಕೂಡ ಕಾಂಗ್ರೆಸ್ ಕಚೇರಿಗಳಾಗಿವೆ ಅಂತ. ಅದು ಅಕ್ಷರಶಃ ಈಗ ಸತ್ಯ ಆಗಿದೆ, ನಿಮ್ಮ ನಡವಳಿಕೆಯೂ ಆಗಿದೆ. ನಾನು ಪೊಲೀಸರಲ್ಲಿ ಹೇಳ್ತೀನಿ, ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಕಾಂಗ್ರೆಸ್ ಅಲ್ಲಿ ಗುಲಾಮಗಿರಿ ಮಾಡ್ರಿ, ಹೋಗ್ಲಿ, ರಾಜೀನಾಮೆ ಕೊಟ್ಬಿಡಿ ಆ ಕಡೆ. ನಿಮ್ ಗುಲಾಮಗಿರಿ ಕೆಲಸ ಅವ್ರ ಕಚೇರಿಯಲ್ಲೇ ಹೋಗಿ ಮಾಡಿ. ಪೊಲೀಸ್ ಸ್ಟೇಷನ್ಗಳನ್ನ ಯಾಕೆ ಅಪಮಾನಗೊಳಿಸ್ತಾ ಇದ್ದೀರಿ? ಜನರಲ್ಲಿ ನಂಬಿಕೆಯೇ ಹೋಗ್ಬಿಟ್ಟಿದೆ ನಿಮ್ಮ ಮೇಲೆ ಈಗ. ಆದ್ರಿಂದ ತಕ್ಷಣ ಈ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ನೀವು ಇದನ್ನು ಮುಂದೆ ತೆಗೆದುಕೊಂಡು ಹೋಗ್ಬೇಕು. ಹಿಂಗೆ ಹೋರಾಟ ನಡೆಯಲಿ, ಪರವಾಗಿಲ್ಲ, ಏನಾದ್ರೂ ಆಗ್ಲಿ ಅಂದ್ರೆ ನಿಮ್ಮಿಷ್ಟ. ಇಲ್ಲ ಅಂದ್ರೆ ನಾಳೆ ರಾಜೀನಾಮೆ ಕೊಡಿಸಿ ಅವ್ರನ್ನ CBI ಕೊಡಿ. ಇದು ಸತ್ಯಾಸತ್ಯತೆ ಹೊರಗಡೆ ಬರಲಿ. ಇಲ್ಲ ಅಂತಂದ್ರೆ ಆ ಹೆಣ್ಣು ಮಕ್ಕಳು ಕೇಳೋದಿಲ್ಲ. ಜೊತೆಗೆ ಇದು ಇಂಟರ್ ಸ್ಟೇಟ್ ವ್ಯವಹಾರ ಆಗುತ್ತೆ ಸುಪಾರಿ. ಇದು ನೀವು COD ಮಾಡಕ್ಕಾಗೋದಿಲ್ಲ, ಇದು CBIಗೆ ಕೊಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಲ್ಲ. ಯಾಕೆಂದ್ರೆ ಈಗಾಗಲೇ ಅನೇಕ ಜನರ ಪ್ರಾಣ ತೆತ್ತಿರೋದನ್ನ ನಾವು ನೋಡಿದ್ದೇವೆ. ಮುಂದೆನೂ ಇದು ಆಗದೆ ಇರ್ಲಿ ಅನ್ನೋದೇ ನಮ್ಮ ಉದ್ದೇಶ.
ತಾಲಿಬಾನ್ ಪಾಕಿಸ್ತಾನದ ಸೇನಾ ನೆಲೆಯನ್ನ ವಶಪಡಿಸಿಕೊಂಡಿದೆ. ಪಾಕಿಸ್ತಾನವು ದೊಡ್ಡ ಆಘಾತವನ್ನ ಅನುಭವಿಸಿದೆ. ಅಫ್ಘಾನಿಸ್ತಾನದ ಪಕ್ಕದ ಪ್ರದೇಶದಲ್ಲಿ ಪಾಕಿಸ್ತಾನಿ ಪಡೆಗಳು ಮತ್ತು ತೆಹರಿಕ್ ಎ ತಾಲಿಬಾನ್ ಪಾಕಿಸ್ತಾನ ಹೋರಾಟಗಾರರ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ತೆಹರಿಕ್ ಎ ತಾಲಿಬಾನ್ ಪಾಕಿಸ್ತಾನಿ ಸೇನೆಯ ವಿರುದ್ಧ ಮಹತ್ವದ ಜಯವನ್ನ ಸಾಧಿಸಿದೆ. ಅಫ್ಘಾನಿಸ್ತಾನದ ಮಾಧ್ಯಮ ವರದಿಗಳ ಪ್ರಕಾರ ಖೈಬರ್ ಫಕ್ತುಂಬಾದ್ ಬೌಸರ್ ಜಿಲ್ಲೆಯ ಸಲೈ ಜೈಲ್ನಲ್ಲಿರುವಂತಹ ಸೇನಾ ನೆಲೆಯನ್ನ ಟಿಟಿಪಿ ಯೋಧರು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಅಫ್ಘಾನಿಸ್ತಾನದ ಪೂರ್ವ ಪಾಕಿಸ್ತಾನ ಪ್ರಾಂತ್ಯದಲ್ಲಿ ನಿಷೇಧಿತ ತೆಹರಿಕ್ ಎ ತಾಲಿಬಾನ್ ಪಾಕಿಸ್ತಾನದ ಶಿಬಿರಗಳ ಮೇಲೆ ಪಾಕಿಸ್ತಾನದ ವೈಮಾನಿಕ ದಾಳಿಯ ನಂತರ ಟಿಟಿಪಿ ಯೋಧರು ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಘೋಷಣೆ ಮಾಡಿದ್ರು. ಕಳೆದ ಕೆಲವು ದಿನಗಳಿಂದ ಉಭಯ ಪಕ್ಷಗಳ ನಡುವೆ ತೀವ್ರ ಗುಂಡಿನ ಚಕಮಕಿ ಸಹ ನಡೆದಿದೆ. ಭದ್ರತಾ ಮೂಲ ಉಲ್ಲೇಖಿಸಿರುವಂತಹದ್ದು ಪಾಕಿಸ್ತಾನದ ಮಾಧ್ಯಮಗಳು ರಾತ್ರಿ ಭಯೋತ್ಪಾದಕರು ಗಡಿಯನ್ನ ದಾಟೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಪಾಕಿಸ್ತಾನಿ ಪಡೆಗಳು ಅವರ ಪ್ರಯತ್ನಗಳನ್ನ ವಿಫಲಗೊಳಿಸಿದ್ವು ಅಂತ ಹೇಳಿ ವರದಿಯನ್ನ ಮಾಡಿದೆ. ವಿಫಲ ಒಳನುಸುಳುವಿಕೆ ಯತ್ನದ ನಂತರ ಉಗ್ರರು ಅಫ್ಘಾನ್ ಪಡೆಗಳೊಂದಿಗೆ ಸೇರ್ಕೊಂಡ್ರು ಮತ್ತು ಸುಧಾರಿತ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನಿ ನೆಲೆಗಳ ಮೇಲೆ ಭಾರಿ ದಾಳಿಯನ್ನು ಸಹ ನಡೆಸಿದ್ದಾರೆ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.